ಸೇರಿ ಎಲ್ಲಾ ಆರೋಪಿಗಳು ಈಗ ಕೋರ್ಟ್ಗೆ ಹಾಜರಾಗಿದ್ದಾರೆ. ಕೋರ್ಟ್ ಹಾಲ್ನಲ್ಲಿ 17 ಆರೋಪಿಗಳ ವಿರುದ್ಧ ಇವತ್ತೇ ಚಾರ್ಜ್ ಫ್ರೇಮ್ ಆಗುತ್ತೆ. ದರ್ಶನ್, ಪವಿತ್ರ ಸೇರಿದಂತೆ 17 ಜನ ಆರೋಪಿಗಳನ್ನು ಕೂಡ ಕೋರ್ಟ್ ಹಾಲ್ಗೆ ಕರ್ಕೊಂಡು ಬಂದಿದ್ದಾರೆ. ಈಗಾಗಲೇ ವಕೀಲರು ಮನವಿ ಮಾಡ್ಕೊಂಡ್ರು, ಎಷ್ಟು ಅಂತ ಎಳೆಯೋದು ಇದನ್ನ, ಎಷ್ಟು ಅಂತ ವಿಚಾರಣೆ ಮುಂದೂಡಿಕೆ ಮುಂದೂಡಿಕೆ ಅಂದ್ರೆ ಇವರೆಲ್ಲರನ್ನೂ ಕೂಡ ಮತ್ತೆ ನಾವು ಕರ್ಕೊಂಡ್ ಬರ್ಬೇಕು, ನೋಟಿಸ್ ಕೊಡ್ಬೇಕು, ಮತ್ತೆ 17. ಹಾಗಾದ್ರೆ ಇವತ್ತಿನ ಈ ಕೇಸ್ನಲ್ಲಿ ಏನೆಲ್ಲ ಆಗಬಹುದು ಅನ್ನುವಂತ ಕುತೂಹಲ ಪ್ರತಿಯೊಬ್ಬರಿಗೂ ಕೂಡ ಇದೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಈಗ 17 ಜನ ಆರೋಪಿಗಳು ಕೂಡ ಕೋರ್ಟ್ ಹಾಲ್ಗೆ ಹಾಜರಾಗಿದ್ದಾರೆ. 64ನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ನಡೀತಾ ಇರುವಂತಹ ವಿಚಾರಣೆ ಇವತ್ತು ಚಾರ್ಜ್ ಫ್ರೇಮ್ ಮಾಡಲೇಬೇಕು ಅಂತ ವಕೀಲರು ಮನವಿ ಮಾಡ್ಕೊಂಡಿದ್ದಾರೆ. ಜಡ್ಜ್ ಅವರ ಹತ್ರ ಹೋಗಿ ಅಟ್ಲೀಸ್ಟ್ ನಿಮ್ಮ ಕಚೇರಿಯಲ್ಲಾದ್ರೂ ಇವತ್ತು ವಿಚಾರಣೆ ಮಾಡ್ಬಿಡಿ, ಚಾರ್ಜ್ ಫ್ರೇಮ್ ಆಗ್ಲೇಬೇಕು ಅಂತ. ಕೊನೆಗೆ ಈಗ ವಿಚಾರಣೆ ಮುಂದೂಡಿಕೆ ಬದಲು ಮತ್ತೆ ಆರಂಭ ಆಗಿದೆ. 17 ಜನ ಆರೋಪಿಗಳು ಕೂಡ ರೇಣುಕಾ ಸ್ವಾಮಿ, ಚಿತ್ರದುರ್ಗದ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ತದನಂತರ ಹಲ್ಲೆ ಮಾಡಿ ಹಿಂಸೆ ಕೊಟ್ಟು ಹತ್ಯೆ ಮಾಡಿದಂತ ಕೇಸ್ಗೆ ಸಂಬಂಧಪಟ್ಟಂತೆ 17 ಜನ ಆರೋಪಿಗಳನ್ನು ಕೂಡ ಪೊಲೀಸರು ಅರೆಸ್ಟ್ ಮಾಡಿದ್ರು. ತದನಂತರದಲ್ಲಿ ವಿಚಾರಣೆ ಮಾಡಿದ್ರು. ಸಾವಿರಾರು ಪುಟಗಳ ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಕೆ ಮಾಡಿದ್ರು. ಆದ್ರೆ ತದನಂತರದಲ್ಲಿ ಆರೋಪಿಗಳು ಕೆಲವರು ರೆಗ್ಯುಲರ್ ಬೇಲ್ ಪಡ್ಕೊಂಡ್ರು, ಮನೆಗೆ ಹೋದ್ರು, ಎಂಜಾಯ್ ಮಾಡಿದ್ರು, ಶೂಟಿಂಗ್ ಅದು ಇದು, ಮತ್ತೆ ಈಗ ಜೈಲ್ನಲ್ಲೇ ಇದ್ದಾರೆ ಬೇಲ್ ರದ್ದಾಗಿ. ಈಗ ಚಾರ್ಜ್ ಫ್ರೇಮ್ ನ ಪ್ರಕ್ರಿಯೆ ಶುರುವಾಗುವಂತ ಕ್ಷಣ. ಇವತ್ತೇ ಚಾರ್ಜ್ ಫ್ರೇಮ್ ಮಾಡಬೇಕು ಅಂತ ಎಲ್ಲ ಆರೋಪಿಗಳ ವಿರುದ್ಧವೂ ಏನೆಲ್ಲ ಕೇಸ್ ಇದೆ ಅಂದ್ರೆ ಕಿಡ್ನಾಪ್ ನಲ್ಲಿ ಭಾಗಿಯಾಗಿದ್ಯಾರು, ಪ್ಲಾನ್ ಮಾಡಿದ್ಯಾರು, ಸ್ಟೋನಿ ಬ್ರೂಕ್ ಆ ರೆಸ್ಟೋರೆಂಟ್ ನಲ್ಲಿ ಯಾರ್ಯಾರಿದ್ರು, ಪ್ಲಾನ್ ಸ್ಕೆಚ್ ಮಾಡಿದ್ ಹೇಗೆ, ಆತನನ್ನ ಹೊಡೆದಿದ್ ಹೇಗೆ, ಯಾರ್ಯಾರು ಹೊಡೆದ್ರು, ತದನಂತರದಲ್ಲಿ ಶವ ಸಾಗಿಸಿದ್ ಹೇಗೆ, ಅಷ್ಟೇ ಅಲ್ಲ ಸಾಕ್ಷ್ಯಗಳನ್ನ ನಾಶ ಮಾಡೋದಕ್ಕೆ ಯಾರ್ಯಾರು ಟ್ರೈ ಮಾಡಿದ್ರು, ಇದೆಲ್ಲವೂ ಕೂಡ ಚಾರ್ಜ್ ಶೀಟ್ ಅಲ್ಲಿ ಇದೆ. ಆ ಆರೋಪಿಗಳ ವಿರುದ್ಧ ಇರುವಂತಹ ಎಲ್ಲಾ ಕೇಸಸ್ ಅಥವಾ ಸೆಕ್ಷನ್ಸ್ಗಳು, ಆರೋಪಗಳು ಅವೆಲ್ಲವನ್ನು ಕೂಡ ಇವತ್ತು ಓದ್ ಹೇಳ್ತಾರೆ, ಇಂತಿಂತ ಆರೋಪ ಇದೆ ಅಂತ. ಅದೆಲ್ಲವನ್ನು ಕೇಳಿಸ್ಕೊಂಡ ನಂತರ ಆರೋಪಿಯ ಮಾತೇನು, ನಾನು ಒಪ್ಕೊಳ್ತೀನಿ ಅಂತಾನ, ಹೌದು ನಾನು ಒಪ್ಕೊಳ್ತೀನಿ ಇದೆಲ್ಲ ಮಾಡಿದ್ದು ನಿಜ ಅಂತಾನ. 17 ಜನ ಆರೋಪಿಗಳಲ್ಲಿ ಯಾರ್ಯಾರು ಏನೇನ್ ಹೇಳ್ಬಹುದು. ಇಷ್ಟೆಲ್ಲ ಬೇಲ್ಗೆ ಅಂತ ಸರ್ಕಸ್ ಮಾಡಿದವರು, ದಿಂಬ್ಗೆ ಅಂತ ಸರ್ಕಸ್ ಮಾಡಿದವರು, ಹಾಸಿಗೆಗೆ ಅಂತ ಸರ್ಕಸ್ ಮಾಡಿದವರು, ಕೊನೆಗೆ ಹೌದು ಇದೆಲ್ಲ ನಾವು ಮಾಡಿದ್ ನಿಜ ಅಂತ ಒಪ್ಕೊಳ್ತಾರ? ಅದೇ ಗೊತ್ತಾಗುತ್ತೆ ಇವತ್ತು ಕೋರ್ಟ್ನಲ್ಲಿ ಯಾರ್ಯಾರು ಏನೇನ್ ಹೇಳ್ತಾರೆ ಅಂತ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ 17 ಜನ ಆರೋಪಿಗಳೇನಿದ್ರು ಅವರೆಲ್ಲರೂ ಕೂಡ ಇವತ್ತು ಹಾಜರಾಗ್ಲೇಬೇಕು. ಮೊನ್ನೆ ಗೈರಾಗಿದ್ರಿಂದ ಕೂಡ ಒಂದು ಖಡಕ್ ಸೂಚನೆ ಕೊಡ್ಲಾಗಿತ್ತು, ಯಾರು ಮುಂದಿನ ವಿಚಾರಣೆಯಲ್ಲಿ ಗೈರಾಗುವಂತಿಲ್ಲ, ಪದೇ ಪದೇ ಗೈರಾದ್ರೆ ಈ ಚಾರ್ಜ್ ಫ್ರೇಮ್ ಮಾಡುವಂತ ಪ್ರಕ್ರಿಯೆ ಮುಂದೂಡಿಕೆ ಆಗ್ತಾನೆ ಇರುತ್ತೆ ಅಂತ. ಇವತ್ತೀಗ 17 ಜನ ಆರೋಪಿಗಳು ಕೂಡ ಅಟೆಂಡ್ ಆಗಿದ್ದಾರೆ. ಹೀಗಾಗಿ ಚಾರ್ಜ್ ಫ್ರೇಮ್ ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಶುರುವಾಗುತ್ತೆ.
ಆರೋಪಿಗಳ ವಿರುದ್ಧ ಇವತ್ತೇ ಚಾರ್ಜ್ ಫ್ರೇಮ್ ಮಾಡಬೇಕು ಅಂತೇಳಿ ಹಠಕ್ಕೆ ಬಿದ್ದಿದ್ದಾರೆ ವಕೀಲರು, ಪಬ್ಲಿಕ್ ಪ್ರಾಸಿಕ್ಯೂಟರ್. ಹೀಗಾಗಿ ಈ ವಿಚಾರಣೆಯ ಪ್ರಕ್ರಿಯೆ ಈಗ ಶುರುವಾಗ್ತಾ ಇದೆ. ಆರೋಪಿಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಈ ಕೇಸ್ ಶುರುವಾಗಿ ಒಂದೂವರೆ ವರ್ಷ ಆಯ್ತು. ನೀವು ಆರೋಪಿಗಳನ್ನು ಕೂಡ ಮರ್ತಿರ್ಬೋದು, ಯಾರು ಏನು ಅಂತ. ಆರೋಪಿಗಳನ್ನು ನೀವು ಗಮನಿಸಬಹುದು. A1, A2, A1 ಇಂದ A17 ವರೆಗೂ ಕೂಡ ಇಬ್ಬರ ಹೆಸರನ್ನ ನೀವು ಯಾವಾಗ್ಲೂ ನೆನ್ಪಿಟ್ಕೊಂಡಿರ್ತೀರಾ, A1 ಹಾಗೂ A2, Darshan and Pavithra. But ಉಳಿದಂತ ಆರೋಪಿಗಳನ್ನು ಕೂಡ ಮರೆಯುವಂತಿಲ್ಲ. ಕಾರಣ, ಇಡೀ ಸಂಪೂರ್ಣ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರೀ ಪ್ಲಾನ್ಡ್ ಆಗಿ ಮಾಡಿದಂತ ಕಿಡ್ನಾಪ್ ಅಂಡ್ ಮರ್ಡರ್ ಏನಿದೆ ಅದರಲ್ಲಿ ಎಲ್ರದ್ದು ಕೂಡ ಸಹಭಾಗಿತ್ವ ಇದೆ. ಯಾರ್ಯಾರ ಸಹಭಾಗಿತ್ವ ಎಷ್ಟೆಷ್ಟು ಅದು ಚಾರ್ಜ್ ಶೀಟ್ ನಲ್ಲೇ ಇದೆ, ನಾವೇನ್ ಹೇಳುವಂತದ್ದು ಏನಿಲ್ಲ. ಕಾನೂನಾತ್ಮಕವಾಗಿ ಪೊಲೀಸರು ತನಿಖೆ ಮಾಡಿ ಯಾರ್ಯಾರು ಏನೇನ್ ಮಾಡಿದ್ದಾರೆ ಎಲ್ಲವನ್ನು ಕೂಡ ಚಾರ್ಜ್ ಶೀಟ್ ನಲ್ಲಿ ಹಾಕಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ ಹಾಗೂ ಆರೋಪ ನಿಗದಿ ಪ್ರಕ್ರಿಯೆ ಆರಂಭ ಆಗಿದೆ. ಜಡ್ಜ್ IP Naik ಅವರಿಂದ ಚಾರ್ಜ್ ಫ್ರೇಮ್ ಪ್ರಕ್ರಿಯೆ ಈಗ ಆರಂಭ ಆಗ್ತಾ ಇದೆ. ಸೆಷನ್ಸ್ ಕೋರ್ಟ್ ನಲ್ಲಿ ಚಾರ್ಜ್ ಫ್ರೇಮ್ ಪ್ರಕ್ರಿಯೆ ಶುರುವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಪ್ಡೇಟ್, ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪ ನಿಗದಿ ಪ್ರಕ್ರಿಯೆ ಶುರುವಾಗಿದೆ. ಜಡ್ಜ್ ಆಗಿರುವಂತ IP Naik ಅವರಿಂದ ಚಾರ್ಜ್ ಫ್ರೇಮ್ ಪ್ರಕ್ರಿಯೆ ಶುರುವಾಗಿದೆ. ಸೆಷನ್ಸ್ ಕೋರ್ಟ್ ನಲ್ಲಿ ಚಾರ್ಜ್ ಫ್ರೇಮ್ ಪ್ರಕ್ರಿಯೆ ಶುರುವಾಗಿದೆ. ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದು ತದನಂತರದಲ್ಲಿ ಪರಿಪರಿಯಾಗಿ ಹಿಂಸೆ ಕೊಟ್ಟು ಕೊಲೆ ಮಾಡಿದಂತ ಕೇಸ್ಗೆ ಸಂಬಂಧಪಟ್ಟಂತೆ ಚಾರ್ಜ್ ಫ್ರೇಮ್ ಇವಾಗ ಪ್ರಕ್ರಿಯೆ ಈಗ ಶುರುವಾಗಿದೆ. ಆರೋಪಗಳು ಏನೇನಿದೆ, ಎಷ್ಟೆಷ್ಟಿದೆ, ಯಾರ್ಯಾರ ವಿರುದ್ಧ ಚಾರ್ಜ್ ಶೀಟ್ ನಲ್ಲಿ ಎಷ್ಟೆಷ್ಟು ಪುಟಗಳಿರುವಂತದ್ದು, ಬರೋಬ್ಬರಿ 3000 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದ್ದು ಈ ಕೇಸ್ನಲ್ಲಿ 17 ಜನ ಆರೋಪಿಗಳ ಬಗ್ಗೆನು ಯಾರ್ಯಾರು ಏನೇನ್ ಮಾಡಿದ್ರು ಅಂತ ಅವರು ಮೆಸೇಜ್ ಮಾಡ್ಕೊಂಡಿದ್ದಂತ ಸ್ಕ್ರೀನ್ ಶಾಟ್ ಇಂದ ಹಿಡಿದು ಅವರ ಲೊಕೇಶನ್, ಟವರ್ ನಲ್ಲಿದ್ದಂತ ಲೊಕೇಶನ್, ಎಲ್ಲಿದ್ರು, ಎಷ್ಟೊತ್ತು ಮಾತನಾಡಿದ್ರು, ಯಾರ ಜೊತೆ ಚಾಟ್ ಮಾಡಿದ್ರು, ಪ್ಲಾನ್ ಮಾಡಿದ್ ಹೇಗೆ, ಎಲ್ಲೆಲ್ಲಿ ಹೋಗಿದ್ರು, ಯಾರ್ಯಾರು ಯಾವ್ಯಾವ ಲೊಕೇಶನ್ ನಲ್ಲಿದ್ರು, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಆರೋಪಗಳಲ್ಲಿ ಡೀಟೇಲ್ಸ್ ಇದೆ, ಚಾರ್ಜ್ ಶೀಟ್ ನಲ್ಲಿ ಇದೆ ಅದೆಲ್ಲ. ಈಗ ಚಾರ್ಜ್ ಫ್ರೇಮ್ ಪ್ರಕ್ರಿಯೆ ಶುರುವಾಗುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ, ಶುರುವಾಗಿದೆ. ಜಡ್ಜ್ ಆಗಿರುವಂತ IP Naik ಅವರು ಚಾರ್ಜ್ ಫ್ರೇಮ್ ಪ್ರಕ್ರಿಯೆಯನ್ನ ಶುರು ಮಾಡಿರೋದು. ಒಂದ್ ಕಡೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂದ್ರೆ ಸರ್ಕಾರದ ಪರ ಅಥವಾ ಪೊಲೀಸರ ಪರ ವಕೀಲರು, ಮತ್ತೊಂದ್ ಕಡೆ ಎಲ್ಲಾ ಆರೋಪಿಗಳ ಪರ ಇರುವಂತ ವಕೀಲರು, ದರ್ಶನ್ ಪರ ವಕೀಲರು ಸುನೀಲ್ ಕುಮಾರ್, ಅದೇ ರೀತಿಯಾಗಿ ಪವಿತ್ರ ಪರ. ಸೆಷನ್ಸ್ ಕೋರ್ಟ್ ನಲ್ಲಿ ಚಾರ್ಜ್ ಫ್ರೇಮ್ ಪ್ರಕ್ರಿಯೆ ಶುರುವಾಗಿದೆ ನೋಡಿ.